ದುರ್ಯೋಧನ ಸಿಂಹದಂತೆ ಗರ್ಜಿಸಿದ. ದ್ರೌಪದಿ ಇನ್ನು ಮುಂದೆ ನಮ್ಮ ದಾಸಿ. ನಾನು ಹೇಳಿದಂತೆ ಕೇಳಿಕೊಂಡು ಬಿದ್ದಿರಬೇಕಾದವಳು. ಹೋಗಿ ಕರೆದುಕೊಂಡು ಬಾ ಎಂದು ವಿದುರನಿಗೆ ಹೇಳಿದ. ಜ್ಞಾನಿ ವಿದುರ ಅದು ತನ್ನಿಂದಾಗದ ಕಾರ್ಯ. ಇದರಿಂದ ನನಗೆ ನಾಶ ತಪ್ಪಿದ್ದಲ್ಲ ಎಂದು ದುರ್ಯೋಧನನಿಗೆ ಬುದ್ಧಿ ಹೇಳಿದ. ದುರ್ಯೋಧನನಿಗೆ ದ್ರೌಪದಿಯನ್ನು ಅಪಮಾನಗೊಳಿಸುವುದೇ ಮುಖ್ಯ ಗುರಿಯಾಗಿತ್ತು. ಅವಳನ್ನು ಕರೆತರಲು ಒಬ್ಬ ಸಾರಥಿಗೆ ಹೇಳಿ ಕಳುಹಿಸಿದ. ಸಾರಥಿಯಿಂದ ವಿಷಯ ತಿಳಿದ ದ್ರೌಪದಿ, ಯುಧಿಷ್ಠಿರ ತಾನು ಸೋತ ಬಳಿಕ ತನ್ನನ್ನು ಪಣವಾಗಿಟ್ಟದ್ದರಿಂದ ಅದು ಸಮ್ಮತವಲ್ಲ. ಒಬ್ಬನಿಗೆ ತೊತ್ತಾದವನು ಹೇಗೆ ತನ್ನ ಹೆಂಡತಿಯನ್ನು ಪಣವಾಗಿಡುತ್ತಾನೆ? ನಾನು ಅವನಿಗೆ ಸೇರಿದವಳಲ್ಲವಷ್ಟೆ. ಅಂದ ಮೇಲೆ ನನ್ನನ್ನು ಪಣವಾಗಿ ಬಳಸಲು ಅವನಿಗೆ ಎಲ್ಲಿಯ ಹಕ್ಕು? ನಾನು ಬರುವ ಹಾಗಿಲ್ಲ ಎಂದು ಹೇಳಿ ಕಳುಹಿಸಿದ್ಲು. ಸಾರಥಿ ತಂದ ಉತ್ತರವನ್ನು ಕೇಳಿ ದುರ್ಯೋಧನ ಹೌಹಾರಿದ. ದಾಸಿಗೆ ಇಷ್ಟು ಸೊಕ್ಕೇ? ದುಶ್ಶಾಸನ, ನೀನು ನನ್ನ ತಮ್ಮ. ಇದು ನನ್ನ ಆಜ್ಞೆ. ಹೋಗು, ಆ ದಾಸಿಯನ್ನು ಎಳೆದು ತಾ ಎಂದು ಆಜ್ಞಾಪಿಸಿದ. ದುಶ್ಶಾಸನ ದುಷ್ಟ. ಬೇಗನೆ ಹೋಗಿ ದ್ರೌಪದಿಯ ನೀಳವಾಗಿದ್ದ ಕಪ್ಪು ಕೂದಲನ್ನೇ ಹಿಡಿದು ದರದರನೆ ಎಳೆದುಕೊಂಡು ಬಂದು ಸಭೆಯನ್ನು ಪ್ರವೇಶಿಸಿ ದುರ್ಯೋಧನನ ಎದುರಿಗೆ ತಂದು ನಿಲ್ಲಿಸಿದ. ದ್ರೌಪದಿ ಕನಲಿ ಕೆಂಡವಾಗಿದ್ಲು. ತನ್ನನ್ನು ಒತ್ತೆ ಇಡುವ ಮೊದಲೇ ಯುಧಿಷ್ಠಿರ ದ್ಯೂತದಲ್ಲೇ ಸೋತು ಸ್ವಾತಂತ್ರ್ಯವನ್ನು ಕಳೆದುಕೊಂಡ ಬಳಿಕ ತಾನು ಹೇಗೆ ಕೌರವನ ದಾಸಿಯಾಗುತ್ತೇನೆ ಎಂದು ಸಭೆಯಲ್ಲಿ ಹೇಳಿದ್ಲು. ಭೀಷ್ಮ, ದ್ರೋಣ, ಕೃಪ, ಧೃತರಾಷ್ಟ್ರ ಮೊದಲಾದ ಹಿರಿಯರು ಇದ್ದೂ ಇಂತಹ ಅಕೃತ್ಯಗಳಿಗೆ ಎಡೆಮಾಡಿಕೊಟ್ಟುದಕ್ಕಾಗಿ ಅವರನ್ನೆಲ್ಲ ನಿಂದಿಸಿದ್ಲು. ದುರ್ಯೋಧನನು ಸೌಜನ್ಯದ ಎಲ್ಲೆ ಮೀರಿದ. ಅವನು ಮದೋನ್ಮತ್ತನಾಗಿದ್ದು ಅವನಲ್ಲಿ ಸೋದರ ಪ್ರೇಮ, ವಿಶ್ವಾಸ ಎಲ್ಲವೂ ಕಾಣೆಯಾಗಿದ್ದುವು. ಎದುರಿನಲ್ಲಿ ತನ್ನ ತಂದೆ ಹಿರಿಯ ಭೀಷ್ಮ ವಿದುರರಿರುವುದನ್ನೂ ಮರೆತು ತನ್ನ ತಮ್ಮನಿಗೆ ದ್ರೌಪದಿಯು ಉಟ್ಟಿದ್ದ ವಸ್ತ್ರಗಳನ್ನೆಳೆದು ಅವಳನ್ನು ಅಪಮಾನಕ್ಕೆ ಗುರಿಮಾಡಲು ಹೇಳಿದ. ಇದನ್ನು ಯಾರಾದರೂ ಸರಿಯೇ ಆಕ್ಷೇಪಿಸುವರು. ತುಂಬಿದ ಸಭೆಯಲ್ಲಿ ನಾರಿಗೆ ಅವಮಾನ. ಧೃತರಾಷ್ಟ್ರ ಪರಿಸ್ಥಿತಿ ಇಷ್ಟು ದೂರ ಹೋಗುತ್ತದೆಂದುಕೊಂಡಿರಲಿಲ್ಲ. ಮಗನನ್ನು ಪರಿಪರಿಯಾಗಿ ಬೇಡಿಕೊಂಡು ಇಂಥ ಹೀನ ಕೃತ್ಯ ಮಾಡಿ ಅಪಕೀರ್ತಿ ತಂದುಕೊಳ್ಳಬೇಡ ಎಂದ. ಭೀಷ್ಮ ದ್ರೋಣರು ಇಂಥ ದೃಶ್ಯ ನೋಡಲು ತಾವು ಬದುಕಿದ್ದೇವಲ್ಲ ಎಂದು ಮರುಗಿದ್ರು. ಆದರೆ ದುರ್ಯೋಧನ ಛಲವಾದಿ. ತಮ್ಮನನ್ನು ದ್ರೌಪದಿಯ ಸೀರೆ ಎಳೆಯಲು ಆಜ್ಞಾಪಿಸಿದ. ಅಬಲೆ ದ್ರೌಪದಿ ಹುಲಿಗೆ ಹೆದರುವ ಹುಲ್ಲೆಮರಿಯಂತೆ ನಡುಗಿ ಹೋದಳು. ಅವಳನ್ನು ಸಂರಕ್ಷಿಸುವವರು ಅಲ್ಲಿ ಯಾರೂ ಇಲ್ಲ. ಶೂರರಾದ ಐವರು ಗಂಡಂದಿರು ಕೌರವನ ಗುಲಾಮರಾಗಿ ಹೋಗಿದ್ರು. ಅನಾಥೋ ದೈವರಕ್ಷಕ ಎಂಬಂತೆ ದ್ರೌಪದಿ ತಾನು ನಂಬಿದ ಕೃಷ್ಣನನ್ನು ಮೊರೆಹೊಕ್ಕಳು. ದುಶ್ಶಾಸನ ದ್ರೌಪದಿ ಉಟ್ಟಿದ್ದ ವಸ್ತ್ರವನ್ನು ಎಳೆಯುತ್ತಿದ್ದಂತೆ ಅವಳ ಮೈಮೇಲೆ ಮತ್ತೊಂದು ವಸ್ತ್ರ ಕಾಣಿಸತೊಡಗಿತು. ದುಶ್ಶಾಸನ ಎಳೆದು ಎಳೆದು ಸುಸ್ತಾಗಿ ಮೂರ್ಛೆ ಬಿದ್ದ. ಸಭಿಕರ ಆಶ್ಚರ್ಯ ಹೇಳತೀರದು. ದುಶ್ಶಾಸನ ಎಳೆದ ವಸ್ತ್ರಗಳು ಬೆಟ್ಟದ ಹಾಗೆ ಬಿದ್ದಿದ್ದವು. ದ್ರೌಪದಿ ಕರಜೋಡಿಸಿ ಕಣ್ಣುಮುಚ್ಚಿ ದೇವರ ಧ್ಯಾನದಲ್ಲಿ ನಿರತಳಾಗಿದ್ಲು. ವಿಫಲಗೊಂಡ ದುರ್ಯೋಧನ ಸಭೆಯನ್ನು ತೊರೆದು ಹೊರಟೋದ. ದ್ರೌಪದಿ ಕಣ್ಣು ತೆರೆದ್ಲು. ಪಾಂಡವರು ಒಂದು ಕಡೆ ದಿಕ್ಕೆಟ್ಟವರಂತೆ ನಿಂತಿದ್ದರು. ಭೀಮನಿಗೆ ದ್ರೌಪದಿಯನ್ನು ಅಪಮಾನಿಸಿದ ದುಶ್ಶಾಸನನ ಮೇಲೆ ಕೋಪ ಉಕ್ಕಿ ಬಂತು. ಇಂದಲ್ಲ ನಾಳೆ ನಾನು ನನ್ನ ಕೈಗಳಿಂದ ದುಶ್ಶಾಸನನ ಎದೆಯನ್ನು ಸೀಳಿ ರಕ್ತವನ್ನು ಕುಡಿಯುವುದಾಗಿ ಪ್ರತಿಜ್ಞೆ ಮಾಡಿದ. ದುಶ್ಶಾಸನ ಸಾಯುವವರೆಗೆ ಬಿಚ್ಚಿದ ಮುಡಿಯನ್ನು ನಾನು ಕಟ್ಟುವುದಿಲ್ಲ ಎಂದು ದ್ರೌಪದಿ ಶಪಥ ಮಾಡಿದ್ಲು.